ಎಲ್ಲರಿಗೂ Makara Sankranthi ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಂಕ್ರಾಂತಿ ಹಬ್ಬಕ್ಕೆ ಮೇನ್ ಆಗಿ ಬೇಕಾಗಿರೋದಂದ್ರೆ ಎಳ್ಳು, ಬೆಲ್ಲ, ಕಬ್ಬು ಮತ್ತೆ ಗೆಣಸು. ಅದನ್ನ ತಗೊಂಬರೋಣ ಅಂತ ನಾನು ಮಾರ್ಕೆಟ್ ಕಡೆಗೆ ಹೋದೆ. ಗೆಣಸೊಂದು ಸಿಕ್ತು, ಬೇರೆ ಸಿಕ್ಕಿಲ್ಲ. ಅಂಡ್ ಪೊಂಗಲ್ ಮಾಡೋದಕ್ಕೆ ನನಗೆ ಮೆಣಸಿನ್ಕಾಯಿ ಬೇಕಾಗಿತ್ತು, ಅದು ಕೂಡ ತಗೊಂಡೆ. ಅಂಡ್ ಕಟ್ ಫ್ರೂಟ್ಸ್ ಕೂಡ ತಗೊಂಡೆ ದೇವರ ನೈವೇದ್ಯಕ್ಕೋಸ್ಕರ.
ನಮ್ಮಮ್ಮ
ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಎರಡು ಮಾಡು ಅಂದ್ರು. ನನ್ನ ಹತ್ರ ಒಂದೇ ಪಾತ್ರೆ ಇದ್ದಿದ್ದು ದೇವರ ನೈವೇದ್ಯಕ್ಕೋಸ್ಕರ ಕುಕ್ ಮಾಡ್ಕೊಂಡಿದ್ದಕ್ಕೆ. ಸೊ ಅದಕ್ಕೆ ಅಕ್ಕಿ ಮತ್ತೆ ಬೇಳೆ ಒಂದೇ ಕಾಮನ್ ಆಗಿ ಬೇಯಿಸ್ಕೊಂಡು ಸ್ವೀಟ್ ಪೊಂಗಲ್ನ ನಾನು ಸಿಂಪಲ್ ಆಗಿ ಮಾಡಿ ಖಾರ ಪೊಂಗಲ್ ಚೆನ್ನಾಗಿ ಮಾಡಿದ್ದೆ.
ಕೆ ಆ್ಯಂಡ್
ನಾನು ಇದೇ ಮೊದಲನೇ ಸರಿ ಖಾರ ಮತ್ತು ಸ್ವೀಟ್ ಪೊಂಗಲ್ ಮಾಡ್ತಿರೋದು. ತುಂಬಾನೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿಕೊಂಡು ಮಾಡಿದೆ. ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು, ಬಟ್ ನನ್ನ ಹತ್ರ ಅಷ್ಟು ಇಂಗ್ರೀಡಿಯೆಂಟ್ಸ್ ಇರಲಿಲ್ಲ.
ಇಲ್ಲ.
ಸಿಂಪಲ್ ಆಗಿ ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ರೆಡಿ ಆಯಿತು. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ ಆಗಿದೆ. ಈ ಹಬ್ಬ ನಿಮ್ಮೆಲ್ಲರ ಮನೆಯಲ್ಲಿ ಸುಖ, ಸಂತೋಷ, ಸಿರಿ ಸಂಪತ್ತು ಉಕ್ಕಿ ಹರಿಯಲಿ ಎಂದು ಆಶಿಸ್ತೀನಿ. ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ಎಲ್ಲರಿಗೂ ಮತ್ತೊಮ್ಮೆ Makara Sankranthi ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಇನ್ನೊಂದು ವಿಡಿಯೋಲಿ ಸಿಗೋಣ. ಓಕೆ, ಬಾಯ್ ಬಾಯ್.